ಇಂದಿನ ತರಗತಿಯಲ್ಲಿ ಸ್ವಾತಂತ್ರ್ಯ ಚಳವಳಿ 1885ರಿಂದ 1919ರವರೆಗಿನ ಅವಧಿಯಲ್ಲಿ ಆದಂತಹ ಪ್ರಮುಖ ಘಟನೆಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ನಮ್ಮ ದೇಶ ಹೆಮ್ಮೆಯ ಭಾರತ ದೇಶ. ಹಲವಾರು ಸಂಸ್ಕೃತಿ ಮತ್ತು ಸಾಹಿತ್ಯಗಳ ಕೊಡುಗೆಯನ್ನು ನೀಡಿದಂಥ ನಮ್ಮ ದೇಶದ ಚಾರಿತ್ರಿಕ ಪರಂಪರೆಯನ್ನು ನಾವು ಇಂದು ತಿಳಿಯೋಣ. 19ನೇ ಶತಮಾನದ ಉತ್ತರಾರ್ಧದಲ್ಲಿ ರಾಷ್ಟ್ರೀಯತೆ ಬೆಳವಣಿಗೆಗೆ ಒಂದು ತಾತ್ವಿಕ ಬುನಾದಿಯನ್ನು ಹಾಕಿಕೊಟ್ಟಿತು. ರಾಷ್ಟ್ರೀಯತೆ ಎಂದರೆ ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದ ಜನರು ಮನದಲ್ಲಿ ಮೂಡುವಂಥ ನಾವೆಲ್ಲರೂ ಒಂದೇ ಎಂಬ ಭಾವ, ಹಾಗೆ ಗೌರವ ಮತ್ತು ಅಭಿಮಾನವನ್ನು ಒಳಗೊಂಡಿರುವುದಕ್ಕೆ ರಾಷ್ಟ್ರೀಯತೆ ಎನ್ನುವರು. ಹಾಗಾದರೆ ಈ ರಾಷ್ಟ್ರೀಯತೆ ಅವಶ್ಯಕತೆ ಇತ್ತಾ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಅಂದರೆ ಹೌದು, ನಿಜ. ರಾಷ್ಟ್ರೀಯತೆಯು ನಮ್ಮ ಸ್ವಾತಂತ್ರ್ಯಕ್ಕೆ ಅತಿ ಅಮೂಲ್ಯವಾದಂತಹ ಕೊಡುಗೆಯನ್ನು ಭಾರತ ದೇಶದಲ್ಲಿ ಹರಿದು ಹಂಚಿ ಹೋಗಿದ್ದಂತಹ ಜನಸಾಮಾನ್ಯರನ್ನು, ಅವರ ಭಾಷಾ ವೈವಿಧ್ಯತೆಯನ್ನು, ಹಲವಾರು ರೀತಿಯಾದಂತಹ ತಾರತಮ್ಯಗಳಿಂದ ಅವರದೇ ಆದಂಥ ಹಲವಾರು ಸಂಸ್ಥಾನಗಳಲ್ಲಿ ಸ್ವತಂತ್ರರಾಗಿದ್ದರೂ ಸಹ ಅವರು ಬ್ರಿಟಿಷರ ಆಳ್ವಿಕೆಯಲ್ಲಿ ಪ್ರತಿನಿತ್ಯ ಜೀವನವನ್ನು ನಡೆಸ್ತಿದ್ದರು. ಅಂತಹ ಸಂದರ್ಭದಲ್ಲಿ ರಾಷ್ಟ್ರೀಯತೆ ಬೆಳವಣಿಗೆಗೆ ಪ್ರಮುಖವಾದಂತಹ ಕಾರಣವು ಕೆಲವು ಪ್ರೇರಕ ಅಂಶಗಳನ್ನು ನಾವು ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇದಾಗಿ ಪಾಶ್ಚಿಮಾತ್ಯ ಶಿಕ್ಷಣ ಮತ್ತು ಆಧುನಿಕ ಜ್ಞಾನ ವಿಜ್ಞಾನದ ಪರಿಚಯ. ಇಲ್ಲಿ ಏನಪ್ಪ ಅಂದ್ರೆ ಹಲವಾರು ರೀತಿಯಾದಂತಹ ಇಂಗ್ಲೀಷಿನ ಚಿಂತನಾಶೀಲ ಕೃತಿಗಳನ್ನು ಅಧ್ಯಯನ ಮಾಡಿದಂತಹ ಭಾರತೀಯರಿಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದಂತಹ ರಾಜಕೀಯವಾದಂತಹ ಅಂಶಗಳು ಗಮನವನ್ನು ಸೆಳೆದವು. ಅಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಅಭಿಲಾಷೆಗೆ ಸ್ಫೂರ್ತಿ ನೀಡಿ ಇಂಗ್ಲೀಷ್ ಕಲಿತಂಥ ಭಾರತೀಯರು ತಮ್ಮ ಬೆಂಬಲಕ್ಕಿರುತ್ತಾರೆ ಎನ್ನುವ ಬ್ರಿಟಿಷರ ಲೆಕ್ಕಾಚಾರವು ಇಲ್ಲಿ ಹುಸಿಗೊಳಿಸಲಾಯಿತು. ಅದೇ ರೀತಿಯಾಗಿ ಏಕರೂಪದ ಆಡಳಿತಾತ್ಮಕ ವ್ಯವಸ್ಥೆ. ಬ್ರಿಟಿಷರು ಭಾರತವನ್ನು ಏಕರೂಪದ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಜಾರಿಗೆ ತಂದ ನಂತರ ಅವುಗಳ ನಿಯಮಗಳಿಂದಾಗಿ ಭಾರತೀಯರು ನಾವೆಲ್ಲ ಒಂದೇ ಎನ್ನುವ ಭಾವನೆ ಮತ್ತು ನಾವೆಲ್ಲರೂ ಸಮಾನರು ಎಂಬ ಭಾವನೆ ಮೂಡಿದಾಗ ಜನಸಾಮಾನ್ಯರಲ್ಲಿ ಐಕ್ಯತೆಯ ಭಾವನೆ ಉಂಟಾಯಿತು. ರಾಷ್ಟ್ರೀಯ ಪ್ರಜ್ಞೆ ಬೆಳೆಯಲು ಸಾಧ್ಯವಾಯಿತು. ತದನಂತರ ಆರ್ಥಿಕ ಶೋಷಣೆ. ಬ್ರಿಟಿಷರು ತಮ್ಮ ಆರ್ಥಿಕ ನೀತಿಗಳ ಮೂಲಕ ಭಾರತೀಯರಿಗೆ ವ್ಯಾಪಾರ, ಕೃಷಿ, ಕೈಗಾರಿಕೆಗಳ ಅವನತಿಗೆ ಕಾರಣರಾದರು.
ಭೂಮಿಯನ್ನು ಮಾರಾಟದ ವಸ್ತುವನ್ನಾಗಿ ಪರಿವರ್ತಿಸಲಾಯಿತು. ಹಾಗಾಗಿ ದಾದಾಬಾಯಿ ನವರೋಜಿಯವರು ಸಂಪತ್ತಿನ ಸೋರಿಕೆಯ ಸಿದ್ಧಾಂತ, ಅಂದರೆ ನಮ್ಮ ದೇಶದ ಸಂಪತ್ತು ಯಾವ ರೀತಿಯಾಗಿ ಸೋರಿಕೆ ಆಗುತ್ತದೆ ಎಂಬುದನ್ನು ಅರಿತುಕೊಂಡು ಅವರು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಮಂಡಿಸಿದರು. ಇದರ ಅಧ್ಯಯನದಿಂದ ಎಚ್ಚೆತ್ತುಕೊಂಡಂತಹ ಎಲ್ಲ ಭಾರತೀಯರು ಸಹ ಒಗ್ಗಟ್ಟಿನಿಂದ ಆರ್ಥಿಕ ನೀತಿಯ ಶೋಷಣೆಗಳನ್ನು, ಆರ್ಥಿಕ ನೀತಿಯ ನಿಯಮಗಳ ಕಟುವಾದಂತಹ ಟೀಕೆಯನ್ನು ಮಾಡೋಕ್ಕೆ ಶುರು ಮಾಡಿದರು. ಅದೇ ರೀತಿಯಾಗಿ ಪರಂಪರೆಯ ಪರಿಚಯ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಭಾರತದ ಸಂಸ್ಕೃತಿ ಅನಾಗರಿಕತೆಯ ಕಾಲದಿಂದಲೂ ನಾಗರಿಕತೆಯ ಕಾಲದವರೆಗೂ ಸಹ ಅದು ಯಾವ ರೀತಿಯಾಗಿ ಬೆಳೆದು ಬಂತು ಎಂಬುದರ ಬಗ್ಗೆ ಅರಿವಿದ್ದಿದ್ದಿಲ್ಲ. ಆ ಅರಿವನ್ನು ಮೂಡಿಸಲೆಂದೇ ಬ್ರಿಟಿಷ್ ಅಧಿಕಾರಿಗಳೇನು ಮಾಡಿದ್ರು, ಸರ್ ವಿಲಿಯಂ ಜೋನ್ಸ್ ಆಗಿರ್ಬೋದು, ಎಚ್.ಟಿ. ಕೋಲ್ ಬ್ರೂಕ್ ಆಗಿರ್ಬೋದು, ಮ್ಯಾಕ್ಸ್ ಮುಲ್ಲರ್, ಕನ್ನಿಂಗ್ಹ್ಯಾಮ್ ಮುಂತಾದ ವಿದ್ವಾಂಸಕರು ಭಾರತದ ಚಾರಿತ್ರಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಅಧ್ಯಯನದ ಮಾಡುವುದರ ಮೂಲಕ ಭಾರತೀಯರಿಗೆ ಪರಿಚಯಿಸಿದರು. ಇದು ಜನರಲ್ಲಿ ಏನು ಮಾಡಿತಪ್ಪ ಅಂದ್ರೆ ರಾಷ್ಟ್ರೀಯತೆ ಬೇರುಗಳು ಅರಿವಿನ ರೂಪದಲ್ಲಿ ಮತ್ತೆ ಆಳಕ್ಕಿಳಿಯಲು ಸಾಧ್ಯವಾಯಿತು. ಅದೇ ರೀತಿಯಾಗಿ ಸಾಮಾಜಿಕ ಧಾರ್ಮಿಕ ಚಳುವಳಿಗಳು ಸಹ ಒಂದು ರೀತಿಯಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣ ಅಂದರೆ ತಪ್ಪಾಗಲಾರದು. 19ನೇ ಶತಮಾನದ ಭಾರತೀಯ ಸಮಾಜದ ಸುಧಾರಕರಾದಂಥ ಈಶ್ವರ್ ಚಂದ್ರ ವಿದ್ಯಾಸಾಗರ್, ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ ಮೊದಲಾದ ಭಾರತೀಯ ಚಿಂತಕರು ಏನು ಮಾಡಿದ್ರಪ್ಪ ಅಂದ್ರೆ ಸ್ವರಾಜ್ಯ ಮತ್ತು ಸ್ವದೇಶಿಯ ವಿಚಾರಧಾರೆಗಳನ್ನು ಬಿತ್ತುವುದರ ಜೊತೆಗೆ ಜನಸಾಮಾನ್ಯರಲ್ಲಿ ಅಡಗಿರುವಂತಹ ಜಡತ್ವವನ್ನು ಅದನ್ನು ಮಾಯ ಮಾಡಲು ಎಂದೇ ಈ ಸಮಾಜ ಸುಧಾರಕರು ಹಲವಾರು ರೀತಿಯಾದಂತಹ ಪ್ರಜ್ಞೆಯನ್ನು ಬೆಳೆಸಿದರು. ಇದರೊಂದಿಗೆ ರಾಷ್ಟ್ರೀಯತೆ ಬೆಳವಣಿಗೆಗೆ ಹೊಸ ಆಯಾಮವನ್ನು ತಂದುಕೊಟ್ಟು ಹಲವಾರು ಜನರು ವಿದ್ಯಾವಂತ ಭಾರತೀಯರಾಗಲು ಸಾಧ್ಯವಾಯಿತು. ಅದೇ ರೀತಿಯಾಗಿ ಕ್ರಿಯಾಶೀಲರಾಗಲು ಸಹ ಇದು ಪ್ರೇರಣೆ ನೀಡಿತು. ನಂತರದಲ್ಲಿ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಭಾರತೀಯರಿಗೆ ಇದು ಒಂದು ಧ್ರುವ ನಕ್ಷತ್ರದಂತೆ, ಶುಕ್ರಗ್ರಹದಂತೆ ನಮಗೆ ಹೆಂಗೆ ಬೆಳಗಾ ಮುಂಜಾನೆ ಹೊಳಿತೈತೆ ಅಂತೀವಲ್ಲ, ಆ ರೀತಿ ಭಾರತೀಯರಿಗೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದರೆ ತಪ್ಪಾಗಲಾರದು. ಭಾರತದ ಹೋರಾಟದಲ್ಲಿ ಹುತಾತ್ಮರಾದಂತಹ ಮಂಗಲ್ ಪಾಂಡೆ, ಲಕ್ಷ್ಮೀಬಾಯಿ, ಹಜ್ರತ್ ಮಹಲ್ ಮೊದಲಾದ ನಾಯಕರುಗಳು ಏನು ಮಾಡಿದ್ರಪ್ಪ ಅಂದ್ರೆ ರಾಜಕೀಯವಾಗಿ ಯಾವ ರೀತಿ ನಾವು ಒಗ್ಗಟ್ಟನ್ನು ಸಾಧಿಸಿದಾಗ ನಾವು ಸ್ವಾತಂತ್ರ್ಯವನ್ನು ಪಡೀಬೋದು ಎಂಬುದರ ಮೂಲಕ ಜನಸಾಮಾನ್ಯರಿಗೆ ತಿಳಿಸಿದರು. ಇಡಿಯಾಗಿ ಇರುವುದು ಒಳ್ಳೆಯದು, ಬಿಡಿಯಾಗಿ ಇದ್ದರೆ ನಮ್ಮ ಗೆಲುವು ಅಸಾಧ್ಯ ಎಂಬುದನ್ನು ಇದರಲ್ಲಿ ತಿಳಿಸಿಕೊಟ್ಟರು. ಹಾಗಾಗಿ ಭಾರತೀಯರಿಗೆ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾಯಿತು. ಅದೇ ರೀತಿಯಾಗಿ ಜನಾಂಗೀಯ ತಾರತಮ್ಯ, ಬ್ರಿಟಿಷರು ಒಡೆದು ಆಳುವ ನೀತಿ ಸಹಜವಾಗಿ ಅವ್ರ ಹುಟ್ಟುಗುಣ ಏನೋ ಗೊತ್ತಿಲ್ಲ. ಈ ಹುಟ್ಟುಗುಣದಿಂದ ನಮ್ಮನ್ನು ಅವರು ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿ ನಂತರದಲ್ಲಿ ಅವರು ತಮ್ಮ ಜಾಗಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿತು. ಅವರಲ್ಲಿ ಒಳ್ಳೆಯ ಭಾವನೆ ಇದ್ದಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ. ನಮ್ಮ ದೇಶವು ಸುಭಿಕ್ಷವಾಗಿ ಸಮೃದ್ಧವಾಗಿ ಇರುತ್ತಿತ್ತು. ಇಲ್ಲಿ ಭಾರತದಲ್ಲಿ ಇಂಗ್ಲಿಷ್ ಸಮುದಾಯದ ಇಲ್ಬರ್ಟ್ ಮಸೂದೆಯು ವಿರೋಧಿಸಿದ್ದಕ್ಕೆ ಇದು ಜನಾಂಗೀಯ ತಾರತಮ್ಯ ಜನರಲ್ಲಿ ಮೂಡಿತು. ಈ ರೀತಿಯಾಗಿ ನಮ್ಮನ್ನು ಒಡೆದು ಆಳುವ ನೀತಿ, ಅವರ ನೀತಿಯ ನಿಯಮಗಳು, ಕಟ್ಟುನಿಟ್ಟಾದ ಕ್ರಮಗಳು, ಕ್ರೂರವಾದಂಥ ವ್ಯಕ್ತಿತ್ವವನ್ನು ಅನಾವರಣ ಮಾಡಿಸಿದಂಥದ್ದು. ಹಾಗಾಗಿ ಇದನ್ನು ತೊಡೆದು ಹಾಕಲೆಂದೇ ನಾವೆಲ್ಲರೂ ಒಗ್ಗೂಡಬೇಕು, ನಾವೆಲ್ಲರೂ ಒಂದಾಗಬೇಕು, ನಮ್ಮಲ್ಲಿ ರಾಷ್ಟ್ರದ ಕಿಚ್ಚು ಇರಬೇಕು ಎಂಬ ಭಾವನೆಯಿಂದಾಗಿ ಇದು ಪ್ರಮುಖವಾದಂತಹ ಪ್ರೇರಕವಾದಂಥ ಅಂಶಗಳ ಆದವು. ನಂತರದಲ್ಲಿ ಬಂದಂಥದ್ದು ಪ್ರಮುಖವಾದಂಥ ಘಟ್ಟ ಎಂದರೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ 1885ರಲ್ಲಿ. ಮೊಟ್ಟ ಮೊದಲನೆಯದಾಗಿ ಭಾರತದಲ್ಲಿ ಎ.ಒ. ಹ್ಯೂಮ್ರವರು ಇದರ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸುವುದು ಕನಸಿನ ಕೂಸಾಗಿತ್ತು. ಅದನ್ನು 1885ರಲ್ಲಿ ಮುಂಬೈಯಲ್ಲಿ ಉಮೇಶ್ ಚಂದ್ರ ಬ್ಯಾನರ್ಜಿಯವರ ಅಧ್ಯಕ್ಷತೆಯಲ್ಲಿ 72 ಜನ ಸದಸ್ಯರನ್ನು ಒಳಗೊಂಡಂಥ ಒಂದು ಸಮಿತಿಯನ್ನು ರಚಿಸಿದರು. ಆ ಸಮಿತಿಯಲ್ಲಿ ಭಾಗವಹಿಸಿದವರು ಹೆಚ್ಚಿಗರು ವಕೀಲರು, ಪತ್ರಕರ್ತರು, ಸಮಾಜದ ಪ್ರತಿಷ್ಠಿತ ವರ್ಗದವರು ಸೇರಿದ್ದರು. ವಾಸ್ತವವಾಗಿ ಕಾಂಗ್ರೆಸ್ ರಾಷ್ಟ್ರೀಯ ಚಳುವಳಿಯ ಚಾಲನೆ ನೀಡಿದ ಮೊದಲ ರಾಜಕೀಯ ವೇದಿಕೆಯಾಗಿತ್ತು. ಈಗಿನಿಂದ ಹಂತ ಹಂತವಾಗಿ ಭಾರತವು ಸ್ವತಂತ್ರವಾಗಲು ಹೆಂಗೆ ಮಗು ಹುಟ್ಟಿದ ತಕ್ಷಣ ಅಂಬೆಗಾಲು ಅಂಬೆಗಾಲಿನಂತೆ ತಪ್ಪೆಜ್ಜೆಗಳನ್ನು ಇಡುತ್ತದೆ ನೋಡು, ಅದೇ ರೀತಿಯಾದಂತಹ ಭಾರತದಕ್ಕೆ ಸ್ವಾತಂತ್ರ್ಯ ಬರುವ ಸಮಯ ಬಂದಿತು. ಹಾಗಾದರೆ ಈ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಯಾವ ಉದ್ದೇಶದಿಂದ ಸ್ಥಾಪಿಸಲಾಯಿತು, ಏನೆಲ್ಲ ಉದ್ದೇಶಗಳನ್ನು ಒಳಗೊಂಡಿತ್ತು?
ಎನ್ನುವ ಬಗ್ಗೆ ತಿಳಿದುಕೊಳ್ಳೋಣ. ಒಂದೊಂದಾಗಿ ನೋಡ್ಕೊತ ಹೋಗೋಣ. ದೇಶದ ವಿವಿಧ ಭಾಗಗಳಲ್ಲಿ ರಾಜಕೀಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧವನ್ನು ಬೆಳೆಸುವುದು. ಅಂದ್ರೆ ಹರಿದು ಹಂಚಿ ಹೋಗಿದ್ದಂತಹ ಸಂಸ್ಥಾನಗಳು, ಹರಿದು ಹಂಚಿ ಹೋಗಿದಂತಹ ಭಾರತೀಯರನ್ನು ಒಗ್ಗೂಡಿಸಿ ರಾಜಕೀಯ ಕಾರ್ಯಕರ್ತರ ಅವರಲ್ಲಿ ಸ್ನೇಹ ಬಾಂಧವ್ಯ, ಅಂದ್ರೆ ಬೇರೆ ಬೇರೆ ಪ್ರದೇಶದಲ್ಲಿ ಇದ್ದವರ ನಡುವೆ ಬಾಂಧವ್ಯವನ್ನು ಬೆಳೆಸುವುದರ ಮೂಲಕ ನಮ್ಮ ರಾಷ್ಟ್ರೀಯತೆಯನ್ನು, ಭಾರತದ ಸ್ವಾತಂತ್ರ್ಯತೆಗೆ ಕಡೆಗೆ ದಾಪುಗಾಲು ಇಡಲು ಇದು ಸಹಾಯವಾಯಿತು. ಅದೇ ರೀತಿಯಾಗಿ ರಾಷ್ಟ್ರೀಯ ಐಕ್ಯತೆಯನ್ನು ಉಂಟು ಮಾಡುವುದು ಸಹ ಆಗಿತ್ತು. ಜನತೆಯ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡುವುದರ ಮತ್ತು ಜನಾಭಿಪ್ರಾಯಗಳನ್ನು ರೂಪಿಸುವುದು ಇದು ಪ್ರಮುಖವಾಗಿತ್ತು. ಅದೇ ರೀತಿಯಾಗಿ ಪ್ರಾಂತೀಯತೆಯನ್ನು ತೊರೆದು ರಾಷ್ಟ್ರೀಯತೆಯನ್ನು ಮೂಡಿಸುವುದಾಗಿತ್ತು. ಮಂದಗಾಮಿಗಳ ಯುಗ ಮತ್ತು ತೀವ್ರಗಾಮಿಗಳ ಯುಗ ಅಂತಂದು ಬರ್ತೈತಿ. ಅದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ.